ನಮಸ್ತೆ ಎಲ್ಲರಿಗೂ, welcome to my channel Ananta Education Tutorialಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ ಪ್ರೀತಿಯ ಸ್ನೇಹಿತರಿಗೆ. ಆ್ಯಂಡ್ ಹಾಂ, ಇವತ್ತಿನ ಕ್ಲಾಸು ಅಫ್ಕೋರ್ಸ್ ನೀವು ನೋಡಿರ್ತೀರ ತಮ್ಮ ಲೈನ್, ಎಸ್, ವೆರಿ ಇಂಪಾರ್ಟೆಂಟ್ ಆದಂತಹ 25 ಶೈಕ್ಷಣಿಕ ಮನೋವಿಜ್ಞಾನದ ನೋಟ್ಸ್ಗಳನ್ನ ನಾನಿಲ್ಲಿ ತಗೊಂಡು ಬಂದಿದ್ದೀನಿ, ಪ್ರಶ್ನೋತ್ತರಗಳನ್ನ. Very very important, TET, gpstr ಇರ್ಬೋದು, HSTRಗಿರ್ಬೋದು. ಸೊ that ವಿಡಿಯೋನ ಪರಿಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ, ನಿಮಗೆ ಖಂಡಿತ ಇದು ತುಂಬ ಹೆಲ್ಪ್ ಆಗುವಂಥದ್ದು. ಆ್ಯಂಡ್ ಹಾಂ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ದಯಮಾಡಿ ಯಾರು ಹೊಸಬ್ರು ಬಂದಿದ್ದೀರೋ ನಮ್ಮ ಚಾನಲ್ಗೆ, ಮೊದಲೇ ಬಾರಿಗೆ ನೋಡ್ತಾ ಇದ್ದೀರೋ, ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ಅಪ್ಲೋಡ್ ಆದ ತಕ್ಷಣ ಬಂದು ತಲುಪುತ್ತೆ, ನೋಟಿಫಿಕೇಷನ್ ತಲುಪುತ್ತೆ. ಹಾಗೆ ವಿಡಿಯೋಗೆ ದಯಮಾಡಿ ಲೈಕ್ ಮಾಡೋದನ್ನು ಮರಿಬೇಡಿ. ತಡ ಮಾಡದೆ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಓದಿನಲ್ಲಿ ಹಿಮ್ಮರಳುವಿಕೆ ಉಂಟಾಗಲು ಕಾರಣ ಏನು ಅಂತ ಕೇಳ್ತಿದ್ದಾರೆ. ಒಂದು ಮಗು ಓದೋದ್ರಲ್ಲಿ ಹಿಂದಿದೆ, ಸ್ಟಡಿ ಮಾಡೋದ್ರಲ್ಲಿ ಆಸಕ್ತಿ ಕಡಿಮೆ ಇದೆ ಅಂದರೆ ಏನು ರೀಸನ್ನು ಅಂತ ಇಲ್ಲಿ ಕೇಳ್ತಿದ್ದಾರೆ. ಏನು ರೀಸನ್ ಇರ್ಬೋದು ಮಗುಗೆ ಓದೋದಕ್ಕೆ? ನೀವು ಈಗ ಟೀಚರ್ಸ್ ಆಗಿದ್ದರೆ ಗೊತ್ತಿರುತ್ತೆ ಅಲ್ವಾ? ಅವಧಾನ, ಏಕಾಗ್ರತೆ ಮತ್ತು ಅರ್ಥಗ್ರಹಣ ಇಲ್ಲದೆ ಇರೋದು. ಎಸ್, ಒಂದು ಮಗುವಿಗೆ ಅವಧಾನ, ಕಾನ್ಸಂಟ್ರೇಷನ್ ಇಲ್ಲದೆ ಇರೋದು, ಏಕಾಗ್ರತೆ ಇಲ್ಲದೆ ಇರೋದು, ಇಂಟ್ರೆಸ್ಟ್ ಇಲ್ಲದೆ ಇರೋದು, ಮತ್ತು ಅರ್ಥಗ್ರಹಣ ಅಂದರೆ ಆ ಮಗು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಕಡಿಮೆ ಇದ್ದರೆ ಆ ಕಲಿಕೆ ಹಿಂದೆ ಉಳಿಯುತ್ತೆ. ಓಕೆನಾ? ನೆಕ್ಸ್ಟ್ ನೋಡಿ, ಕಲಿಸಲು ಸಮಯ ಬಂದಿದೆ, ಇದು ಏನನ್ನು ಸೂಚಿಸ್ತದೆ ಅಂತ. ಅಂದರೆ ಒಂದು ಮಗುವಿಗೆ ಕಲಿಸ್ಬೇಕು ಅಂದರೆ ಈಗ ಅದಕ್ಕೇನಾಗಿರಬೇಕು? ಫಸ್ಟು ಪಕ್ವತೆ ಇರಬೇಕು ಅಲ್ವಾ? ಇಂಟ್ರೆಸ್ಟ್ ಇದ್ದರೆ ಸಾಲದು, ಎಲ್ಲರಿಗೂ ಆಸೆ ಇರುತ್ತೆ, ಆಸಕ್ತಿ ತಕ್ಕ ಹಾಗೆ ಪಕ್ವತೆ ಆಗಿರಬೇಕಲ್ವ. ಆ ಮಗು ಕಲಿಯೋದಕ್ಕೆ ಅದರ ಮೆಂಟಾಲಿಟಿ ಅಷ್ಟು ಬೆಳೆದಿದೆಯೋ ಇಲ್ವೋ, ಅದರ ಮಾನಸಿಕ ಸಾಮರ್ಥ್ಯ ಪಕ್ವವಾಗಿದೆಯೋ ಇಲ್ವೋ ಅನ್ನೋದನ್ನು ತೋರಿಸುತ್ತೆ. ಓಕೆ, ಸಣ್ಣ ವಯಸ್ಸಿನ ಮಕ್ಕಳು ಸಾಮಾನ್ಯವಾಗಿ ತಮ್ಮ ಪೋಷಕರ ಕೆಲವು ವರ್ತನೆ ವಿನ್ಯಾಸಗಳನ್ನು ತೋರಿಸ್ತಾರೆ. ಏನಕ್ಕೆ ಹಾಗೆ ಮಾಡ್ತಾರೆ? ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು ತಮ್ಮ ಪೇರೆಂಟ್ಸ್ ಮನೆಯಲ್ಲಿ ಏನು ಮಾಡ್ತಿರ್ತಾರೋ ಅದನ್ನು ಬಿಹೇವಿಯರ್ ತೋರಿಸ್ತಿರ್ತಾರೆ. Some students, some kids. Okay, ಏನಕ್ಕೆ ಆ ಥರ ಮಾಡ್ತಾರೆ ಮಕ್ಕಳು? ಎಸ್, ಅವಲೋಕನಾತ್ಮಕ ಕಲಿಕೆ, ಅದು ಅನುಕರಣೆ ಮಾಡಿರ್ತಾರೆ ಅವರು. ನೋಡ್ತಿರ್ತಾರಲ್ವ ಡೈಲಿ ಮನೆಯಲ್ಲಿ ಎಲ್ಲರನ್ನೂ. ಸೊ that ನೋಡಿ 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 ಅನುಕರಣೆ ಮೂಲಕನೇ ಮನುಷ್ಯ ಹೆಚ್ಚಿನದನ್ನು ಕಲಿಯುವಂಥದ್ದು ಬಿಗಿನಿಂಗಿಂದ. ಓಕೆ, ಬಿಗಿನಿಂಗಿಂದ ಅನುಕರಣೆ ಮೂಲಕನೇ ಮಗು ಎಲ್ಲವನ್ನು ಕಲಿಯುತ್ತೆ from the home. Okay, next ನೋಡಿ, ಸ್ಮರಿಸಿಕೊಳ್ಳುವಿಕೆಯ ಹಂತಗಳ ಸರಿಯಾದ ಅನುಕ್ರಮ ಏನು ಅಂತ ಕೇಳಿದ್ದಾರೆ. ಇದನ್ನು ತುಂಬ ಸತಿನೂ ಕೇಳಿದ್ದಾರೆ ಈಗ TETನಲ್ಲಿ. ಓಕೆ, ನೋಡಿ ಏನಾಗ್ತದೆ, ಸ್ಮರಿಸಿಕೊಳ್ಳುವಿಕೆಯ ಹಂತಗಳ ಸರಿಯಾದ ಅನುಕ್ರಮಣಿಕೆಯ ಫಸ್ಟ್ ಒನ್ is correct ಆಗುತ್ತೆ ಇಲ್ಲಿ. ಕಲಿಕೆ, ಆಮೇಲೆ ಧಾರಣೆ, ಆಮೇಲೆ ಪುನಃಸ್ಮರಣೆ ಮಾಡ್ಕೊಳ್ಳೋದು, last one is the ending ಏನದು ಗುರುತಿಸುವಿಕೆ. ಓಕೆ, ಫಸ್ಟ್ ಕಲಿಕೆ, ಆಫ್ಟರ್ that ಧಾರಣೆ ಮಾಡ್ಕೊಳೋದು, ಆಫ್ಟರ್ that ಅದು ಪುನಃಸ್ಮರಣೆ ಆಗಬೇಕು, ಗುಣಸ್ಮರಣೆ ಆಗಿದೆ, ಪುನಃಸ್ಮರಣೆ ಮತ್ತು ಗುರುತಿಸುವಿಕೆ ಅಂತ. ಸೊ ಇದು ಆಪ್ಷನ್ ಫಸ್ಟ್ is correct ಆಗುತ್ತೆ. ಆ್ಯಂಡ್ ಈ ಕೆಳಗಿನವುಗಳಲ್ಲಿ ಯಾವುದು ಆಂತರಿಕ ಅಭಿಪ್ರೇರಣೆಯ ಉದಾಹರಣೆಯಾಗಿದೆ ಅಂತ ಕೇಳ್ತಿದ್ದಾರೆ. ಆಂತರಿಕವಾಗಿ ಅಭಿಪ್ರೇರಣೆ ಆಗ್ತಾ ಇದೆ ಒಂದು ಮಗುಗೆ ಅಂತಂದರೆ ಅದು ಏನಕ್ಕೆ ಉದಾಹರಣೆ? ಸಾಮಾಜಿಕ ಮನ್ನಣೆಗಾಗಿ ಕೆಲಸ ಮಾಡೋದಾ, ಅಥವಾ ಒಂದು ನಿರ್ದಿಷ್ಟ ಬಹುಮಾನ ಪಡೆಯೋದಕ್ಕೋಸ್ಕರನಾ, ಅಥವಾ ಒಂದು ಕಲೆಯಲ್ಲಿ ಪ್ರಭುತ್ವವನ್ನು ಪಡೀಲಿಕ್ಕೋಸ್ಕರನಾ, ಅಥವಾ ಹೆಚ್ಚು ಹಣ ಸಂಪಾದಿಸಲು ಕಷ್ಟಪಡೋದಕ್ಕೋಸ್ಕರನಾ? ಯಾಕೆ ಒಂದು ಮಗು ಆಂತರಿಕವಾಗಿ ಪ್ರೇರಣೆ ಆಗಬೇಕು? Not only kid, everybody, each and everybody, ಪ್ರತಿಯೊಬ್ಬರು ಆಂತರಿಕವಾಗಿ ಪ್ರೇರಣೆಯಾಗೋದು ಯಾವುದಾದ್ರೂ ಒಂದು ಕಲೆಯಲ್ಲಿ ಪ್ರಭುತ್ವವನ್ನು ಪಡೆಯೋದಕ್ಕೋಸ್ಕರ, ಪಡೆಯೋ ಪ್ರಯತ್ನಕ್ಕೋಸ್ಕರ. ಓಕೆ ಅಲ್ವಾ? ಏನಾದರೂ ಒಂದು ಸ್ಕಿಲ್ಲಿಂದನೇ ಅಲ್ವಾ ಒಬ್ಬ ಮನುಷ್ಯ ತನ್ನ ಜೀವನವನ್ನು ಉನ್ನತವಾದ ಸ್ಕಿಲ್ನಿಂದ ಉನ್ನತವಾಗಿ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ. ಸೊ that purpose ಇಲ್ಲಿ ಏನಾಗುತ್ತೆ, ಆಂತರಿಕ ಅಭಿಪ್ರೇರಣೆ ಅನ್ನುವಂಥದ್ದು ಒಳಗಡೆಯಿಂದ ಸ್ವತಃ ಹುಟ್ಟುವಂತಹ ಅಭಿಪ್ರೇರಣೆ. ಅದು ಯಾರೋ ಮೋಟಿವೇಶನ್ ಮಾಡೋದಲ್ಲ, ಒಳಗಿಂದ ತಾನೇ ಮನುಷ್ಯ ಮೋಟಿವ್ ಆಗೋದು. ಓಕೆ, ಉನ್ನತವಾದಂತಹ ಸಾಧನೆಗೆ. ಅಧ್ಯಾಪಕನಿಂದ ಯಾವ ಮಾರ್ಗದರ್ಶನವನ್ನು ಪಡೆಯದೆ ಅಥವಾ ಸೀಮಿತ ಮಾರ್ಗದರ್ಶನ ಪಡೆದು ಕಲಿಕೆಯ ಗುರಿಗಳನ್ನು ವಿದ್ಯಾರ್ಥಿ ಸ್ವತಃ ಸಾಧಿಸುವಂತೆ ಮಾಡುವಂತಹ ಕಲಿಕೆ ಯಾವ ಕಲಿಕೆ ಅಂತ ಕೇಳ್ತಿದ್ದಾರೆ. ನೋಡಿ, ಅವಸರ ಮಾಡೋ ಅವಶ್ಯಕತೆ ಇಲ್ಲ, ಕೂಲಾಗಿ ಸಮಾಧಾನದಿಂದ ಪ್ರಶ್ನೆನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಅಧ್ಯಾಪಕ, ಒಬ್ಬ ಟೀಚರು ಮಾರ್ಗದರ್ಶನವನ್ನು ಪಡೆದೆ, ಟೀಚರಲ್ಲ ಸ್ಟೂಡೆಂಟ್, ಓಕೆ, ಒಬ್ಬ ವಿದ್ಯಾರ್ಥಿ ಶಿಕ್ಷಕರಿಂದ ಮಾರ್ಗದರ್ಶನ ಪಡೀದೆ ಅಥವಾ ಕಲಿಕೆ ಗುರಿಗಳನ್ನು ಸ್ವತಃ ಅಥವಾ ಸೀಮಿತವಾದ ಮಾರ್ಗದರ್ಶನ ತಗೊಳ್ಳೋದು, ಅಂದರೆ ಸ್ವಲ್ಪ ಮಟ್ಟಿಗೆ ತನ್ನ ಗುರಿಗಳನ್ನು ತಾನೇ ಸ್ವತಃ ಸಾಧಿಸುವಂತಹ ಕ್ರಿಯೆ ಯಾವುದದು? ಯಾವ ಕಲಿಕೆ ಅದು? ಅನ್ವೇಷಣಾ ಕಲಿಕಾ ಸಿದ್ಧಾಂತ. ಎಸ್, ಅನ್ವೇಷಣಾ ಕಲಿಕೆಯಲ್ಲಿ ಮಾರ್ಗದರ್ಶಕರ ಅವಶ್ಯಕತೆ ಜಾಸ್ತಿ ಇರಲ್ಲ. ಹಾಗೂ ಒಂದು ವೇಳೆ ಬೇಕು ಅಂದರೆ ತಕ್ಕ ಮಟ್ಟಿಗೆ, ಸ್ವಲ್ಪ ಮಟ್ಟಿಗೆ, ತುಂಬ ಕ್ರಿಟಿಕಲ್ ಅಂತ ಅನ್ನಿಸ್ದಾಗ ಸ್ವಲ್ಪ ಮಟ್ಟಿಗೆ ಮಾಹಿತಿ ಅಥವಾ ಹೆಲ್ಪ್ ತಗೊಂಡು ಸ್ವತಃ ತಾನೇ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು. ಸೊ ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಆಂತರಿಕ ಅಭಿಪ್ರೇರಣೆಯಾಗಿದೆ ಅಂತ ಕೇಳ್ತಿದ್ದಾರೆ. ಆಂತರಿಕವಾಗಿ, ಓಕೆ, ಆಂತರಿಕ ಅಭಿಪ್ರೇರಣೆ ಯಾವುದು? ಬಹುಮಾನಕ್ಕೋಸ್ಕರ ಕಾರ್ಯ ಮಾಡೋದಾ, ಅಥವಾ ಪ್ರವೇಶ ಪರೀಕ್ಷೆ ತಯಾರಿ ನಡೆಸೋದಾ, ಅಥವಾ ಸಾಮಾಜಿಕ ಮನ್ನಣೆಗಾಗಿ ಕೆಲಸ ಮಾಡೋದಾ, ಅಥವಾ ಸಂಗೀತ ಕಲಿಯೋದಾ? ಎಸ್, ಅಫ್ಕೋರ್ಸ್ ಸಂಗೀತ ಕಲಿಯೋದು ಅಲ್ವಾ. ಸಂಗೀತನ ಯಾರೋ ಹೇಳ್ಕೊಟ್ರು ಅಥವಾ ಇನ್ನೊಬ್ರಿಗೋಸ್ಕರ ಬಲವಂತಕ್ಕೋಸ್ಕರ ಕಲಿತಾರ ಯಾರಾದರೂ? ಇಲ್ಲ, ಸ್ವತಃ ಅದು ಅಭಿಪ್ರೇರಣೆ ಆಗುತ್ತೆ. ಕೇಳಬೇಕು, ಸಂಗೀತ ಕೇಳಿದ್ರೆ ಮನಸ್ಸು ಹೃದಯ ಹಗುರ ಆಗುತ್ತೆ, ಶಾಂತ ಆಗುತ್ತೆ, ಪೀಸ್ಫುಲ್ ಮೈಂಡ್ ಬರ್ಬೋದು ಅನ್ನೋ ಕಾರಣಕ್ಕೆ ಮನುಷ್ಯ ಈ ಸಂಗೀತ ಇರ್ಬೋದು, ಡಾನ್ಸ್ ಇರ್ಬೋದು, ನೃತ್ಯ ಇರ್ಬೋದು, ಇಷ್ಟಪಟ್ಟು ಮಾಡುವಂಥದ್ದು ಆಂತರಿಕ ಅಭಿಪ್ರೇರಣೆಯಾಗಿ. ಓಕೆ, ಮೋಟಿವೇಶನ್, ಆಂತರಿಕ ಮೋಟಿವೇಶನ್ ಆಗಿ. ಸೊ ಸಂಗೀತ ಕಲಿಯೋದಿಲ್ಲಿ ಆಂತರಿಕ ಅಭಿಪ್ರೇರಣೆಗೆ ಉದಾಹರಣೆ ಆಗಿದೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಇವುಗಳಲ್ಲಿ ಯಾವುದು ಬಾಹ್ಯ ಅಭಿಪ್ರೇರಣೆ? ಈಗ ಆಂತರಿಕ ನೋಡಿದ್ರಿ, ಇನ್ನು ಬಾಹ್ಯ ಅಂದರೆ ಹೊರಗಡೆ ಇನ್ಯಾರೋ ಮೋಟಿವೇಶನ್ ಮಾಡುವಂಥದ್ದು ಹೊರಗಡೆಯಿಂದ. ಓಕೆ, ನೋಡಿ, ಹೊಗಳಿಕೆ ಅಥವಾ ತೆಗಳಿಕೆಗೋಸ್ಕರನ, ಅಥವಾ ಪ್ರಭುತ್ವ ಪಡೆಯಲು ಪ್ರಯತ್ನ ಮಾಡೋದಕ್ಕೋಸ್ಕರನ, ನೃತ್ಯ ಕಲಿಯೋದು. ನೃತ್ಯ ಕಲಿಯೋದು ಈಗ ನಾವು ನೋಡಿದ್ವಿ, ಸಂಗೀತ ಕೇಳೋದು ಅಥವಾ ಕಲಿಯೋದು ಆಂತರಿಕ ಅಭಿಪ್ರೇರಣೆಗೆ ಬರುತ್ತೆ. ಇದು ಬಾಹ್ಯ ಪುಸ್ತಕ ಹೊರತುಪಡಿಸಿ ಕತೆ ಕಾದಂಬರಿ ಓದುವುದು. ಎಸ್, ಹೊಗಳಿಕೆ ಮತ್ತು ತೆಗಳಿಕೆ ಇವುಗಳು ಏನಾಗುತ್ತೆ? ಬಾಹ್ಯ ಅಭಿಪ್ರೇರಣೆ. ಓಕೆ, ಗೊತ್ತಿರಲಿ. ಆ್ಯಂಡ್ ದಯಮಾಡಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ, ವೆರಿ ಇಂಪಾರ್ಟೆಂಟ್. ಓಕೆ, ಸಾಮಾಜಿಕ ರೀತಿ ನೀತಿಗಳು ಬಹುತೇಕ ಇತರರನ್ನು ಅನುಸರಿಸಿದರೆ ಕಲಿಯಲ್ಪಡುತ್ತವೆ ಅಂತ ಪ್ರತಿಪಾದನೆ ಮಾಡಿದವ್ರು ಯಾರು? ಸಾಮಾಜಿಕ ರೀತಿ ನೀತಿಗಳು. ಓಕೆ, ಸಾಮಾಜಿಕವಾದಂತಹ ರೀತಿ ನೀತಿಗಳು ಬಹುತೇಕ ಅಂದ್ರೆ ಹೆಚ್ಚು ಹೆಚ್ಚು ಬೇರೆಯವರನ್ನು ಅನುಸರಿಸೋದ್ರಿಂದ ಅದು ಕಲಿಯಲ್ಪಡುತ್ತೆ ಒಬ್ಬ ವ್ಯಕ್ತಿಯಲ್ಲಿ ಅಂತ ಪ್ರತಿಪಾದನೆ ಮಾಡಿದಂಥವ್ರು ಯಾರು ಅಂತ ಕೇಳ್ತಿದ್ದಾರೆ. Bandura, Bruner, Skinner, Thorndike. S, Thorndike ಅಂತೂ ಅಲ್ಲ, ಸ್ಕಿನ್ನರ್ ಅವರು ಅಲ್ಲ ಅಲ್ವಾ? ಓಕೆ, ನೆಕ್ಸ್ಟ್ ಇರೋದು ಯಾರು? ಬ್ರೂನರ್ ಮತ್ತು ಬಂಡೂರು, ಇವರಿಬ್ಬರಲ್ಲಿ ಒಬ್ಬರು ಇರ್ತಾರೆ. ಸಾಮಾಜಿಕ ರೀತಿ ನೀತಿಗಳ ಬಹುತೇಕ ಇತರರನ್ನು ಅನುಸರಿಸೋದ್ರಿಂದ ಕಲಿಯಲ್ಪಡ್ತವೆ. ಓಕೆ, ಅರ್ಥ ಆಗ್ತಿದೆಯಾ? ಸಾಮಾಜಿಕ ರೀತಿ ನೀತಿಗಳು ಬೇರೆಯವರನ್ನು ಅನುಸರಿಸೋದ್ರಿಂದ ಒಬ್ಬ ವ್ಯಕ್ತಿ ಕಲಿತಾನೆ ಹೆಚ್ಚು ಹೆಚ್ಚು ಜಾಸ್ತಿ ಅಂತ ಹೇಳಿದ್ದು ಬಂಡೂರವರು ಹೇಳ್ತಾರೆ. ಓಕೆ, ಬಂಡೂರವರು ಹೇಳಿದ್ದು. ಇನ್ನು ನೆಕ್ಸ್ಟ್ ನೋಡಿ, ಇದು ಡೆಫಿನೇಷನಲ್ಲೂ ಕೂಡ ಕೇಳೋ ಚಾನ್ಸಸ್ ಇರುತ್ತೆ. So that okay, don't skip anywhere this it video. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ. ಆ್ಯಂಡ್ ಹಾಂ ನೋಡಿ ನೆಕ್ಸ್ಟ್ ಏನಿದೆ ಅಂತ. Next question which is that, ನೆಕ್ಸ್ಟ್ ನೋಡಿ, ಮಗು ಅನುಕರಣೆ ಮೂಲಕ ಕಲಿಯುತ್ತದೆ ಅಂತ ಹೇಳಿದವ್ರು ಯಾರು? ಎಸ್, ಇದು ಕೂಡ ಬಂಡೂರವರೇ. ನೋಡಿ, ಈಗ ತಾನೇ ಹೇಳಿದ್ವಲ್ಲ, ಅನುಕರಣೆ ಅಂದರೆ ಅದೇ ನೋಡಿ ಕಲಿಯೋದು ಇನ್ನೊಬ್ಬರಿಂದ. ಸೊ ಬಂಡೂರವರೇ ಹೇಳ್ತಾರೆ ಅನುಕರಣೆ ಮೂಲಕ ಮಗು ಕಲೀತದೆ ಚೆನ್ನಾಗಿ ಸಂಪೂರ್ಣವಾಗಿ ಅಂತ ಬಂಡೂರವರು ಹೇಳ್ತಾರೆ. ಓಕೆ, ಎಸ್. ನೋಡಿ, ನೆಕ್ಸ್ಟ್ ಏನಿದೆ, ಮಕ್ಕಳು ಚಲನಚಿತ್ರದಲ್ಲಿ ಪ್ರದರ್ಶಿತವಾಗುವಂತಹ ಹಿಂಸಾತ್ಮಕ ವರ್ತನೆಯನ್ನು ನೋಡಿ ಕಲಿಯಬಹುದು ಎಂಬ ತೀರ್ಮಾನವನ್ನು ಯಾವ ಮನೋವಿಜ್ಞಾನಿ ಮಂಡಿಸಿದಂತಹ ಸಿದ್ಧಾಂತದ ಆಧಾರದ ಮೇಲೆ ತೀರ್ಮಾನಿಸಬಹುದು ಅಂತ ಹೇಳ್ತಿದ್ದಾರೆ. ಎಸ್, ಪ್ರಶ್ನೆನ ತುಂಬ ಈಸಿಯಾಗಿದೆ, ಕೇರ್ಫುಲ್ಲಾಗಿ ಓದ್ಕೊಳ್ಳಿ, ಡೆಫಿನೆಟ್ಲಿ ಅರ್ಥ ಆಗುತ್ತೆ. ನೋಡಿ, ಮಕ್ಕಳು ಈಗ ಏನು ನೋಡ್ತಾರಲ್ವ, ಚಲನಚಿತ್ರ ಇರ್ಬೋದು, ಧಾರಾವಾಹಿಗಳಿರ್ಬೋದು, ಸೊ ಅವುಗಳನ್ನ ನೋಡೋದ್ರ ಮೂಲಕ ಮಕ್ಕಳು ಕಲೀತಾರೆ. ಅದರಲ್ಲಿ ಬರೀ ಹಿಂಸಾತ್ಮಕ ದೃಶ್ಯಗಳನ್ನಷ್ಟೇ ಕಲಿಯಲ್ಲ ಮಕ್ಕಳು, ಅದರಲ್ಲಿ ಕೆಟ್ಟದ್ದಿರ್ಬೋದು, ಒಳ್ಳೆಯದನ್ನು ವಿಶೇಷ ಕಡಿಮೆ ಆಕರ್ಷಣೆ ಆಗೋದು, ಬೇಗ ಆಕರ್ಷಣೆ ಆಗಲ್ಲ, ಕೆಟ್ಟದ್ದು ಬೇಗ ಆಕರ್ಷಣೆ ಆಗುತ್ತೆ. ಸೊ because that ಆ ಟೈಮಿಂಗ್ ಕೆಟ್ಟದ್ದನ್ನು ಏನು ತೋರಿಸ್ತಿರ್ತಾರಲ್ಲ ಆ ಟೈಮಿಗೆ ಅವ್ರು ಅಷ್ಟು ಚೆನ್ನಾಗಿ ಅದನ್ನು ತೋರಿಸ್ತಾರೆ, ಹಂಗೆ ವಾಯ್ಸ್ ಓವರ್ ಕೊಟ್ಟು. ಸೊ ಹಾಗಾಗಿ ಆ ಥರ ಹೇಳಿದ್ದು ಯಾರು? ಬಂಡೂರವರು. ಓಕೆ, ಬಂಡೂರವರು ಮಂಡಿಸಿ ತೀರ್ಮಾನವನ್ನು, ಸಿದ್ಧಾಂತವನ್ನು ಮಂಡಿಸ್ತಾರೆ. ಇವರ ಸಿದ್ಧಾಂತದ ಮಂಡನೆಯ ಮೇಲೆ ತೀರ್ಮಾನಿಸ್ತಾರೆ ಒಂದು ಮಗು ಹಿಂಸಾತ್ಮಕ ದೃಶ್ಯಗಳನ್ನು ನೋಡಿ ಕಲೀತದೆ ಅಂತ ಚಲನಚಿತ್ರಗಳಿಂದ. ಅದೊಂದನ್ನೇ ಕಲಿಯಲ್ಲ, ಕೆಟ್ಟದ್ದನ್ನು ಈಗಂತೂ ಅವೇ ಬಂದವು ಜಾಸ್ತಿ, ಬೇಡ ಬಿಡ್ರಿ ಮಾತಾಡೋದು. ನೆಕ್ಸ್ಟ್ ನೋಡಿ, ವಿಮರ್ಶಾತ್ಮಕ ಚಿಂತನೆಯನ್ನು ಮಕ್ಕಳಲ್ಲಿ ಈ ಮೂಲಕ ಬೆಳೆಸಬಹುದು. ಎಸ್, ವಿಮರ್ಶಾತ್ಮಕ ಚಿಂತನೆಯನ್ನು ಮಕ್ಕಳಲ್ಲಿ ನಾವು ಬೆಳೆಸಬೇಕು. ಯಾವ ರೀತಿ ಬೆಳೆಸ್ತೀವಿ? ಒಳನೋಟ ಕಲಿಕೆ ಸಿದ್ಧಾಂತನ, ಅನ್ವೇಷಣ ಕಲಿಕಾ ಸಿದ್ಧಾಂತನ, ಪ್ರಯತ್ನ ಪ್ರಮಾದ ಕಲಿಕೆ ಸಿದ್ಧಾಂತನ, ಸೋಪಾದಿತ ಅನುಬಂಧಿತ ಕಲಿಕಾ ಸಿದ್ಧಾಂತ. ಎಸ್, ಅನ್ವೇಷಣಾ ಕಲಿಕಾ ಸಿದ್ಧಾಂತದ ಮೂಲಕ ವಿಮರ್ಶಾತ್ಮಕ ಚಿಂತನೆಯನ್ನು ಮಕ್ಕಳಲ್ಲಿ ಬೆಳೆಸೋದು. ನೆಕ್ಸ್ಟ್ ನೋಡಿ, ಸಮಸ್ಯೆ ಕೆಳಗಿನವುಗಳಲ್ಲಿ ಯಾವುದು ಗರಿಷ್ಠ ಕಲಿಕೆಗೆ ಸಹಕಾರಿ? ಏನು ಹೇಳ್ತಿದ್ದಾರೆ ಅವರು? ಕೆಳಗಿನವುಗಳಲ್ಲಿ ಯಾವುದು ಗರಿಷ್ಠ ಕಲಿಕೆಗೆ ಸಹಕಾರಿಯಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಯಾವುದು ಹಾಗಾದರೆ? ಸಂಜ್ಞಾ ಕಲಿಕೆ, ಪ್ರಚೋದನೆ ಪ್ರತಿಕ್ರಿಯೆ ಕಲಿಕೆ, ಸಮಸ್ಯೆ ಪರಿಹಾರ ಕಲಿಕೆ, ಸರಣಿ ಕಲಿಕೆ. ಈ ನಾಲ್ಕರಲ್ಲಿ ಗರಿಷ್ಠ ಪ್ರಮಾಣದ ಕಲಿಕೆ ಇರೋದು ಸಮಸ್ಯೆ ಪರಿಹಾರ ಕಲಿಕೆ. ಎಸ್, ಕಲಿಕೆ ಅನ್ನುವಂಥದ್ದು ಏನೋ ಒಂದು ಸಮಸ್ಯೆಯ ಪರಿಹಾರವನ್ನು ಹುಡ್ಕೋದ್ರ ಮೂಲಕ ಅಲ್ವಾ, ಮೂಲನೇ ಅದು ಅಲ್ವಾ, ಸಮಸ್ಯೆ ಪರಿಹಾರ ಕಲಿಕೆ. ಇನ್ನು ನೋಡಿ, ಹಿಂದಿನ ಸನ್ನಿವೇಶದಲ್ಲಿ ಪಡೆದ ಅನುಭವ, ಜ್ಞಾನ ಮತ್ತು ಕೌಶಲ್ಯ ಮುಂದಿನ ಸನ್ನಿವೇಶಗಳಲ್ಲಿ ಕಲಿಯುವ ಜ್ಞಾನಕ್ಕೆ ಪೂರಕ ಮತ್ತು ಸಹಕಾರಿಯಾಗ್ತಾ ಇದೆ ಅಂತ ಇದು ಏನು ಅಂತ ಕೇಳ್ತಿದ್ದಾರೆ. ಸೊ ನೋಡಿ, ಹಿಂದೆ ಕಲ್ತಿದ್ದು ಈಗ ಕಲೀಲಿಕ್ಕೆ ನಮಗದು ಹೆಲ್ಪ್ ಆಗ್ತದೆ ಅಂತಂದರೆ ಹಿಂದೆ ಕಲಿತಂತಹ ಜ್ಞಾನ.
ಫಾರ್ ಎಕ್ಸಾಂಪಲ್, ಇವಾಗ ನೀವು ಸೈಕಲ್ ಹೊಡಿತಿದ್ದೀರಾ ಅಂದರೆ ಸ್ಕೂಟಿ ಹೊಡಿತೀರಾ ಮತ್ತು ಕಾರ್ ಹೊಡಿತೀರಾ, ಭಯ ಆಗಲ್ಲ. ಒಮ್ಮೆ ನಿಮ್ಮನ್ನು ಒಯ್ದು ವಿಮಾನದ ಮೇಲೆ ಕುಂದ್ರಿಸಿದ್ರೆ ಭಯ ಆಗತ್ತೆ ಅಲ್ವಾ? ಹಾಗಾಗಿ ಧನಾತ್ಮಕ ವರ್ಗಾವಣೆ ಆಗುತ್ತೆ. ಹಿಂದೆ ಕಲಿತಂತಹ ಕಲಿಕೆ ಈಗ ಕಲಿಯೋದು ಅಥವಾ ಮುಂದಿನ ಕಲಿಕೆಗೆ ಅದು ನಿಮಗೆ ಹೆಲ್ಪ್ ಮಾಡಿದ್ರೆ ಅದು ಧನಾತ್ಮಕ ಕಲಿಕೆ. ಡೈಲಿ ಒಂದು ಚೂರು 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 ಗ್ಯಾಸ್ ಮುಂದೆ ನಿಂತು ಅಡುಗೆ ಮಾಡೋದನ್ನು ಕಲ್ತಿದ್ರೆ ನಿಮಗೊಮ್ಮೆ ದೊಡ್ಡ ಅಡುಗೆ ಮಾಡ್ಲಿಕ್ಕೆ ಬರುತ್ತೆ. ಒಮ್ಮೆ ಕರ್ಕೊಂಡು ಹೋಗಿ ನಿಮ್ಮನ್ನು ರೊಟ್ಟಿ ಪಲ್ಯ ಮಾಡಂತೇಳಿ ಮುಂದೆ ನಿಂದ್ರಿಸಿದ್ರೆ ಕಷ್ಟ ಆಗ್ತದೆ ಅಲ್ವಾ? ಸೊ that 8ನೇ ತರಗತಿಯ ಒಬ್ಬ ವಿದ್ಯಾರ್ಥಿ ಕ್ರೀಡೆಗಳಲ್ಲಿ ತುಂಬ ಆಸಕ್ತಿ ಇರ್ತದೆ, ಬಟ್ ಓದೋದ್ರಲ್ಲಿ ಇರಲ್ಲ. ಏನಕ್ಕೆ ಆ ಥರದ ಹುಡುಗರಿಗೆ ನೀವೇನು ಮಾಡ್ತೀರಾ? ಓದು ಮತ್ತು ಕ್ರೀಡೆ ಎರಡನ್ನೂ ಕೂಡ ನಾವು ಸರಿ ದೂಗಿಸ್ಕೊಂಡು ಹೋಗಬೇಕು. ಟೀಚರ್ಸ್ ಆದವರು ಬರೀ ಕ್ರೀಡೆನಲ್ಲಷ್ಟೇನೂ ಪ್ರೋತ್ಸಾಹ ತೋರಿಸೋ ಹಾಗಿಲ್ಲ, ಓದೋದ್ರಲ್ಲೂ ತೋರಿಸೋ ಹಾಗಿಲ್ಲ. ಎರಡರಲ್ಲೂ ಸರಿದೂಗಿಸ್ಕೊಂಡು ಹೋಗೋ ಹಾಗೆ ಮಗುವಿಗೆ ಪ್ರಚೋದನೆಯನ್ನು ಮಾಡುವಂಥದ್ದು. ಇನ್ನು ನೋಡಿ, 7ನೆಯ ತರಗತಿಯ ಒಬ್ಬ ವಿದ್ಯಾರ್ಥಿ ಏನು ಮಾಡ್ತಾನೆ? ಹೆಚ್ಚು ಮಾತಾಡ್ತಾ ಇಲ್ಲ, ಜೊತೆಗೆ ಯಾರ ಜೊತೆ ಮುಕ್ತವಾಗಿ ಬೆರಿತಾ ಇಲ್ಲ, ಯಾವಾಗಲೂ ಒಬ್ಬನೇ ಇರಲಿಕ್ಕೆ ಇಷ್ಟಪಡ್ತಾನೆ ಏಕಾಂಗಿಯಾಗಿ. ಯಾಕೆ ಅಂದರೆ ಅದು ಅಂತರ್ಮುಖಿ ಅಂತ. ನಿಜವಾಗ್ಲೂ ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ದುರ್ಲಭ ಅಂತ ಯಾವುದದು ಲಲಿತಾ ಸಹಸ್ರನಾಮದಲ್ಲಿ. ಅಂದರೆ ಅಂತರ್ಮುಖ ಏನದು ಬಹಿರ್ಮುಖ ಸುದುರ್ಲಭ ಅಂದರೆ ಆ ಬಹಿರ್ಮುಖ ತಿಳ್ಕೊಳ್ಳೋಕ್ಕಾಗಲ್ಲ, ಅಂತರ್ಮುಖ ನಾವು ತಿಳ್ಕೊಳ್ಳದೆ ಹೋದರೆ. ಓಕೆ, ವ್ಯಕ್ತಿಯು ಅಡಚಣೆಗೆ ಪ್ರತಿಯಾಗಿ ಬೇರೊಂದು ವಸ್ತು ಅಥವಾ ವ್ಯಕ್ತಿಯ ಮೇಲೆ ಆಕ್ರಮಣ ಮಾಡುವ ತಂತ್ರ ಯಾವುದು? ಒಬ್ಬ ವ್ಯಕ್ತಿ ಅಡಚಣೆ ಆಗಿದೆ ಅಂತ ಬೇರೊಂದು ವಸ್ತು ಅಥವಾ ಬೇರೆ ವ್ಯಕ್ತಿ ಮೇಲೆ ಆಕ್ರಮಣ ಮಾಡೋದು ಆಕ್ರಮಣ ರಕ್ಷಣಾ ತಂತ್ರಕ್ಕೆ ಸೇರುವಂಥದ್ದು. ಓಕೆ, ಅಲ್ಲಿ ಆಕ್ರಮಣವನ್ನು ಅಂದರೆ ಗೊತ್ತಾಗುತ್ತಲ್ವ? ಓಕೆ, ಒಬ್ಬ ವ್ಯಕ್ತಿಯು ತನ್ನ ಹೆಂಡತಿಯ ಅವಮಾನದಿಂದ ಆ ಸಿಟ್ಟನ್ನು ಬೇರೆಯವ್ರ ಮೇಲೆ ತೋರಿಸ್ತಾನೆ. ಒಬ್ಬ ವ್ಯಕ್ತಿ ಫಾರ್ ಎಕ್ಸಾಂಪಲ್, ಈಗ ಒಂದು ಮನುಷ್ಯ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾನೆ, ಹೌದಾ? ಮನುಷ್ಯ ಅಂದಮೇಲೆ ದುಡಿಲಿಕ್ಕೆ ಎಲ್ಲೋ ಒಂದು ಕಡೆ ಕೆಲಸ ಮಾಡಬೇಕು. ಮನೆಯಲ್ಲಿ ಹೆಂಡತಿ ಕೋಪ ಮಾಡ್ತಾಳೆ, ಜಗಳ ಮಾಡ್ತಾರೆ ಅಂದರೆ ಹೆಂಡತಿ ಮ್ಯಾಗಿನ ಸಿಟ್ಟು ತಂದು ಕೆಲಸಗಾರರ ಮೇಲೆ ಹಾಕಿದ್ರೆ ಅಥವಾ ಬೇರೆದವ್ರ ಮೇಲೆ ಹಾಕಿದ್ರೆ ಅದನ್ನು ಏನಂತೀವಿ? ಸ್ಥಾನ ಬದಲಿ ಅಂತ ಕರಿತೀವಿ. ಓಕೆನಾ? ಇನ್ನು ವ್ಯಕ್ತಿ ತನ್ನ ಸಿಟ್ಟನ್ನು ಇತರರ ಮೇಲೆ ವ್ಯಕ್ತಪಡಿಸೋದಕ್ಕೂ ಆಗಲ್ಲ, ಜೊತೆಗೆ ತನ್ನ ಕೋಪವನ್ನು ತೀರಿಸ್ಕೋಬೇಕಂದ್ರೆ ಅವನು ತನ್ನನ್ನು ತಾನೇ ಬ್ಲೇಮ್ ಮಾಡ್ಕೊಳ್ತಾನೆ. ಸೊ ಅದನ್ನು ನಾವೇನಂತ ಕರಿತೀವಿ? ವೆರಿ ಈಸಿ, ಆತ್ಮನಿಂದನೆ ಅಂತ ಕರಿತೀವಿ. ಒಬ್ಬ ವ್ಯಕ್ತಿ ತನ್ನ ಕೋಪವನ್ನು ಬೇರೆಯವ್ರ ಮೇಲೆ ಹಾಕೋದಕ್ಕೂ ಆಗದೆ, ಯಾವ ಥರನೂ ತೀರಿಸ್ಕೊಳ್ಳೋಕ್ಕೂ ಆಗದೆ, ತನ್ನ ಮೇಲೆ ತಾನೇ ಹಾಕ್ಕೊಂಡು ತನ್ನನ್ನು ತಾನೇ ಆತ್ಮನಿಂದನೆ ಮಾಡ್ಕೊಳ್ಳೋದನ್ನು ಆತ್ಮನಿಂದನೆ ಅಂತ ಹೇಳ್ತೀವಿ. ಸೊ ವ್ಯಕ್ತಿಯು ತನ್ನ ವಯಸ್ಸು ಹಾಗೂ ಪ್ರೌಢತೆಯ ಮಟ್ಟಕ್ಕನುಗುಣವಲ್ಲದ ಬಾಹ್ಯ ಸಹಜವಾದ ವರ್ತನೆಯನ್ನು ತೋರೋದು ಯಾವುದು, ಯಾವುದಕ್ಕೆ ಉದಾಹರಣೆ ಅಂತ ಕೇಳ್ತಿದ್ದಾರೆ. ಏನಂತ ಕರಿತೀವಿ ಆ ಥರ ವರ್ತನೆಯನ್ನು? ಒಬ್ಬ ವ್ಯಕ್ತಿ ನೋಡಿ ತನ್ನ ವಯಸ್ಸು ಮತ್ತು ಪ್ರೌಢತೆಯ ಮಟ್ಟಕ್ಕನುಗುಣವಲ್ಲದೆ, ತುಂಬ ದೊಡ್ಡವರಿದ್ದಾರೆ ಆದರೂ ಸಹಜವಾಗಿ ಸಣ್ಣ ಹುಡುಗರ ಥರ ಮಾಡ್ತಾರೆ ಅಂತಂದರೆ ಪ್ರತಿಗಮನ ಅಂತ ಅದು ಅರ್ಥ ಆಗ್ತದೆ. ಪ್ರತಿಗಮನ ತಂತ್ರ ಅದು. ನೋಡಿ, ಅದು ಒಂದು ಕೆಲವರು ಇರ್ತಾರೆ, ಎಷ್ಟೇ ದೊಡ್ಡವರಾದರೂ ಮಕ್ಕಳ ಥರ ಬಿಹೇವ್ ಮಾಡ್ತಿರ್ತಾರೆ ತುಂಬ ಸಂತೋಷವಾಗಿ, ಕೆಲವೊಂದು ಸಲ ಅಷ್ಟೇ. ಓಕೆ, ಅಂದರೆ ಅವ್ರು ಯಾವಾಗಲೂ ಖುಷಿಯಾಗಿರಲಿಕ್ಕೆ ಇಷ್ಟಪಡ್ತಾರೆ. ಪರೀಕ್ಷೆಯಲ್ಲಿ ಫೇಲಾದ ವಿದ್ಯಾರ್ಥಿ ಶಿಕ್ಷಕರು ಸರಿಯಾಗಿ ಪಾಠ ಮಾಡಲಿಲ್ಲ, ಅದಕ್ಕೆ ನಾನು ಫೇಲಾದೆ ಅಂತ ಹೇಳ್ತಾನೆ. ಸೊ ಇದು ಪ್ರಕ್ಷೇಪಣೆ ಅಥವಾ ಬಾಹ್ಯಾರೋಪಣ ತಂತ್ರಕ್ಕೆ ಸೇರಿದ್ದು ಉದಾಹರಣೆ ಇದು. ಓಕೆ, ಈಗ ಹಾಗಲ್ಲ ಬಿಡಿ, ಈಗ ಎರಡೂ ಹಾಗೆ ಆಗಿದೆ. ಯಥಾ ಗುರು ತಥಾ ಶಿಷ್ಯ. ಇಲ್ಲಿ ಟೀಚರ್ಸು ಸರಿಯಾಗಿ ಕಲಿಸಲ್ಲ, ಮಕ್ಕಳು ಹಾಗೆ ಇದ್ದಾರೆ ಇವಾಗ. ನಾನು ತುಂಬ ಸಾಲಿನಲ್ಲಿ ನೋಡಿದ ಹಾಗೆ ನನ್ನ ಅನುಭವ 14 ವರ್ಷದ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಕೆಳಗಿನ ಯಾವ ರಕ್ಷಣಾ ತಂತ್ರವು ಸಿಹಿ ನಿಂಬೆ ತಂತ್ರ ಮತ್ತು ಹುಳಿ ದ್ರಾಕ್ಷಿ ತಂತ್ರಕ್ಕೆ ಅನುಸರಿಸುತ್ತದೆ ಅಂತ ಕೇಳ್ತಿದ್ದಾರೆ. ಸೊ ಇದು ತರ್ಕಸಮ್ಮತಗೊಳಿಸುವಿಕೆ ತಂತ್ರಕ್ಕೆ ಉದಾಹರಣೆ ಆಗ್ತದೆ. ಓಕೆ, ಇಲ್ಲ ನನ್ನ 14 ವರ್ಷದ ಅನುಭವದ ಏನು ಹಂಗೆ ನೋಡ್ರಿ, ಇನ್ನು 16 ವರ್ಷ ಆಗ್ತಿತ್ತು, ಈಗ ನಾನು 2 ಇಯರ್ಸ್ ಆಯಿತು ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೇನೆ. ಸ್ವಾರ್ಥಿಗಳೇ, ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಪ್ರೈವೇಟ್ ಸ್ಕೂಲ್ಗಳಲ್ಲಿ ಮಾತ್ರ ಚೆನ್ನಾಗಿ ಕಲಿಸ್ತಾರೆ ನಿಜವಾಗ್ಲೂ. ಒಂದು ಸಾಮಾಜಿಕ ಸಮಾರಂಭದಲ್ಲಿ ತನಗೇ ಇಷ್ಟವಿಲ್ಲದಿರುವ ವ್ಯಕ್ತಿಯ ಬಗ್ಗೆ ಹೊಗಳೋದು ಯಾವ ರಕ್ಷಣಾ ತಂತ್ರ ಅಂತ ಕೇಳ್ತಿದ್ದಾರೆ. ಒಂದು ಸಾಮಾಜಿಕ ಸಮಾರಂಭದಲ್ಲಿ ಒಬ್ಬ ವ್ಯಕ್ತಿ ತನಗಿಷ್ಟ ಇಲ್ಲ ಅಂದರೂ ಇನ್ನೊಬ್ಬ ವ್ಯಕ್ತಿನ ಹೊಗಳ್ತಾನೆ, ಯಾಕೆ ಅಂತಂದರೆ ಅದು ಪ್ರತಿಕ್ರಿಯೆಯ ರಚನೆ, ಪ್ರತಿಕ್ರಿಯೆಯ ರಚನೆ ಅದು. ಓಕೆ, ಸೊ ಅರ್ಥ ಆಗ್ತಿದೆ ಅಲ್ವಾ? ಇನ್ನು ನೋಡಿ, ಕಲಿಕೆಯ ಲೋಪದೋಷಗಳನ್ನು ಪತ್ತೆ ಹಚ್ಚುವ ಪರೀಕ್ಷೆ ನೈದಾನಿಕ ಪರೀಕ್ಷೆ ಅಥವಾ ವಿಧಾನ ಅಂತಲೂ ಕೂಡ ಕೇಳ್ಬೋದು. ವಿಧಾನ ಅಂತಲೂ ಅಂದರೂ ಅದೇ ನೈದಾನಿಕ ಪರೀಕ್ಷೆಗಳ ಮೂಲಕ ವ್ಯಕ್ತಿಯ ಲೋಪದೋಷಗಳನ್ನು ಪತ್ತೆ ಹಚ್ಚಿ ಪರಿಹಾರವನ್ನು ನಾವು ಕಂಡುಕೋಬಹುದು. ಓಕೆನಾ? ಸೊ ಇಲ್ಲಿಗೆ ನೋಡಿ ವೀಕ್ಷಕರೇ, ನೋಡಿ ಡಿಯರ್ ಸ್ಟೂಡೆಂಟ್ಸು, ಇಲ್ಲಿಗೆ ಇವತ್ತಿನ ಕ್ಲಾಸಿನ 25 ಇಂಪಾರ್ಟೆಂಟ್ ಕ್ವಶನ್ಸು ಸೈಕಾಲಜಿದು ಮಾಡಿದ್ದೀನಿ. ಹಾಂ ನೋಡಿ, ಇಲ್ಲಿವರೆಗೂ ನಾನು ಒಂದೊಂದು ವಿಡಿಯೋ ಒಂದೊಂದು ದಿನ ಹಾಕ್ತಿದ್ದೆ. ಬಟ್ ಇವತ್ತಿಂದ ಏನು ಮಾಡ್ತಾಯಿದ್ದೀನಿ, ಬೆಳಿಗ್ಗೆ ಸಾಮಾನ್ಯ ಜ್ಞಾನ, ಹಿಸ್ಟ್ರಿ ಈ ಥರ ಸಂಬಂಧಪಟ್ಟ ಕ್ಲಾಸ್ಗಳನ್ನ ಮಾಡ್ತಾಯಿದ್ದೀನಿ. Kannada, English grammar, Kannada grammar ಸಂಬಂಧಪಟ್ಟ ಹಾಗೆ. ಇನ್ನು ಮಧ್ಯಾಹ್ನ 12 ಅಥವಾ 1 ಗಂಟೆ ಹೆಚ್ಚು ಕಡಿಮೆ, ಒಟ್ಟು ಮಧ್ಯಾಹ್ನ ಟೈಮಲ್ಲಿ ವೆರಿ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ದು ಮಾಡ್ತಾಯಿದ್ದೀನಿ ಅಪ್ಲೋಡ್ ವಿಡಿಯೋನ. ಸೊ ನೆಕ್ಸ್ಟು ಸಂಜೆ ಹೊತ್ತಲ್ಲಿ ಸೈಕಾಲಜಿಗೆ ಸಂಬಂಧಪಟ್ಟ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಮ್ಮ ಚಾನಲ್ನಲ್ಲಿ. ಸೊ ಯಾರು ಹೊಸಬರು ನೋಡ್ತಾ ಇದ್ದೀರೋ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಶಸ್ಸೇ ನನ್ನ ಸಾಧನೆ, ನಿಮ್ಮ ಯಶಸ್ಸೇ ನನ್ನ ಸಾಧನೆ. ಸೊ that very important ನೋಟ್ಸ್ಗಳು, ಸ್ಮಾರ್ಟ್ ನೋಟ್ಸ್ಗಳು ನಾನಿಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ that ನೀವೇನು ಸಬ್ಸ್ಕ್ರಿಪ್ಷನ್ಗೆ ದುಡ್ಡು ಕಟ್ಟೋ ಅವಶ್ಯಕತೆ ಇಲ್ಲ. ಸೊ that free ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಮತ್ತು ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ನಾನೀಗಾಗಲೇ ಹಿಸ್ಟ್ರಿ ಕ್ಲಾಸಸ್ಸು, GK classes ಇರ್ಬೋದು, ಕರೆಂಟ್ ಅಫೇರ್ಸದ್ದು ಇರ್ಬೋದು, ಆಮೇಲೆ ಗ್ರಾಮರ್ ಕ್ಲಾಸಸ್ ಇರ್ಬೋದು ಮಾಡಿದ್ದೀನಿ. If you needed, you can watch on our channel. ನೋಡ್ಬೋದು, ನಮ್ಮ ಚಾನಲ್ನಲ್ಲಿ ಹೋಗಿ ನೋಡಿ ಇದೆ. ಸೈಕಾಲಜಿ ಕ್ಲಾಸಸ್ ಹಾಕಿದ್ದೀನಿ, ಹಿಸ್ಟ್ರಿ ಹಾಕಿದ್ದೀನಿ. ಓಕೆ, ಆದಷ್ಟು ಬೇಗ ಕಂಪ್ಯೂಟರ್ದು ಮಾಡೋ ಪ್ರಯತ್ನ ಮಾಡ್ತೀನಿ. ನೋಡಿದ್ದಕ್ಕೆ ಧನ್ಯವಾದಗಳು. ಚಾನಲ್ನ ದಯಮಾಡಿ ಲೈಕ್ ಮಾಡಿ ವಿಡಿಯೋಗೆ, ಮತ್ತು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋ ಬೆಳಗ್ಗೆ, ಮುಂದಿನ ವಿಡಿಯೋದಲ್ಲಿ ಹಳೆಗನ್ನಡದ ಪ್ರಮುಖ ಮಾಹಿತಿಗಳು ಮತ್ತು ಸಾಮಾನ್ಯ ಜ್ಞಾನ ಮತ್ತು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೇನೆ. ಸೊ that ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ, ನೋಟ್ಸ್ ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ, ನೋಡ್ತಾ ಇರಿ ನಮ್ಮ ಚಾನಲ್ನ ಪ್ರತಿದಿನ ಅಂತ ಹೇಳ್ತಾ, ಸ್ಟಡಿ ರೆಗ್ಯುಲರಾಗಿ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಆರಾಮಾಗಿರಿ, ಚೆನ್ನಾಗಿರಿ. ಧನ್ಯವಾದಗಳು. Thank you so much.